ಮೆಜೆಸ್ಟಿಕ್ಕಲ್ಲಿ ಇಳಿದಾಗ ಒಂದು ಅಭದ್ರತೆ ಕಾಡುತ್ತೆ ಯಾವುದೋ ಕಂಪ್ನಿ ಇಂಟರ್ವ್ಯೂಗೆ ಹೋದಾಗ ಸ್ಯಾಲ್ರಿ ಕಡಿಮೆ ಅನಿಸುತ್ತೆ ಹೋಗಲಿ ಆ ಸ್ಯಾಲ್ರಿಯಲ್ಲೇ ಒಂದು ವರ್ಷ ಎರಡು ವರ್ಷ ಮಾಡಿ ಬದುಕನ್ನು ಕಟ್ಕೊಳ್ಳೋಣ ಅನ್ಸಿದ್ರೆ ಅಲ್ಲಿ ಮಂತ್ಲಿ ಪಿ ಜಿ ಬಾಡಿಗೆ ಎಕ್ಸ್ಪೆನ್ಸಸ್ ಎಲ್ಲ ನೋಡಿದ್ರೆ ಪ ಇಯರ್ ಎಂಡಿಂಗಲ್ಲಿ ಒಂದು ಲಕ್ಷನ ಆಗಲ್ಲ ಇಂಥ ಚಾಲೆಂಜಸ್ ಮಧ್ಯೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ ನಾನು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡೋದು ಫಿಯರ್ಲೆಸ್ ಜರ್ನಿ ಇದ್ರೇ ಮೇಲಕ್ಕೆ ಬರೋಕ್ಕಾಗೋದು ಬೀಳಬಾರ್ದು ಮೂರಕ್ ಊಟಕ್ಕೆ ಯಾವ ಕಷ್ಟ ಆಗಲ್ಲ ಮಾರ್ಕೆಟ್ ಅಲ್ಲಿ ಮೂಟೆ ಒತ್ತಿದ್ರು ನಾವು ಅಂದ್ಕೊಂಡು ಊಟ ತಿಂಡಿ ತಿನ್ಬೋದು ರಿಸ್ಕ್ ಮಾಡಬೇಕು ಲೈಫ್ನ ಆಗಿದ್ದಾಗೋಗ್ಲಿ ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗುವವರೆಗೂ ರಿಸ್ಕ್ ಮಾಡಬೇಕು ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ ಹೂವಾರ್ಯೂ ಒಂದವರು ಹವಾರ್ಯೂ ಅಷ್ಟು ಎಷ್ಟು ರಿಸ್ಕ್ ಮಾಡಬೇಕು ಅಂದ್ರೆ ನಿಮ್ಮೂರಲ್ಲಿ ಹೆಸರು ಕೇಳಿದಾಗ ಯಾರು ಅಂತ ಕೇಳಿದ್ರೆ ನಿಮ್ಮೂರಿನ ಹಣೆ ಬರಹ ರಾಜ್ಯದಲ್ಲಿ ಸದ್ದು ಮಾಡೋ ಅಷ್ಟು ಯಾವುದು ಇಂಪಾಸಿಬಲ್ ಅಲ್ಲ ನಾನು ಎಲ್ಲರಿಗೂ ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ ಸುಮ್ ಸುಮ್ಮನೆ ಗೆದ್ರೆ ವಿಕ್ಟರಿ ಪಡಬಾರ್ದು ಕಷ್ಟಪಟ್ಟು ಗೆದ್ರೆ ಅದು ಇಷ್ಟ ಸ್ವಲ್ಪ ಎಫರ್ಟ್ ಹಾಕಿ ತುಂಬ ಜನ ಕಾಮರ್ಸ್ ಮುಗಿಸ್ಕೊಂಡು ಎಮ್ ಕಾಮ್ ಮುಗಿಸ್ಕೊಂಡು ಈಗ ಕೆಲಸದ ಕಡೆ ಹೋಗ್ತಿದ್ದೀರಾ ಸರ್ ನಾನು ಕೆಲ್ಸಕ್ಕೆ ಹೋಗ್ಲಾ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲಾ ಕೆಲ್ಸಕ್ಕೆ ಒಂದು ಪ್ರಾಬ್ಲಮ್ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಒಂದು ಪ್ರಾಬ್ಲಮ್ ಕೆಲ್ಸಕ್ಕೆ ಹೋದ್ರೆ ಇಪ್ಪತ್ತು ಮೂವತ್ತು ನಲ್ವತ್ತು ಸಾವಿರ ಪರ್ ಆ್ಯಾನಮ್ ಫೋರ್ ಲ್ಯಾಕ್ಸ್ ತ್ರೀ ಲ್ಯಾಕ್ಸ್ ಪ್ಯಾಕೇಜ್ ಕೊಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಬೇಕು ಆ ಬಾಸ್ ಚಾರ್ಚರ್ ಸಹಿಸ್ಕೋಬೇಕು ಬೈಸ್ಕೋಬೇಕು ಆ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು ಅರ್ಧ ಗಂಟೆ ಆಫೀಸಿಗೆ ಲೇಟ್ ಹೋದರೆ ಬಾಸ್ ಬೈತಾರೆ ಅದ್ರ ಮಧ್ಯೆ ಫ್ಯಾಮಿಲಿ ಕಮಿಟ್ಮೆಂಟ್ಸು ಹೆಣ್ಮಕ್ಳಾದರೆ ಮದುವೆ ಬೇಗ ಆಗಮ್ಮ ಅಂತ ಪ್ರೆಷರ್ ಇರುತ್ತೆ ಒಂಥರ ಪ್ರೆಷರ್ ಇರುತ್ತೆ ಮನಸ್ಸಲ್ಲಿ ಇಟ್ಟವ್ರನ್ನ ಮರೆತು ಬೆಂಗಳೂರು ಕಡೆ ಪಯಣ ಮಾಡಬೇಕಾಗುತ್ತೆ ಇವೆಲ್ಲ ಅಷ್ಟು ಈ ಅವ್ರ ಜೀವನ ಅಷ್ಟು ಈಸಿ ಅಲ್ಲ ಮನೆಯಲ್ಲಿ ಅಪ್ಪನ ಅನಾರೋಗ್ಯ ಅಮ್ಮನ ಅನಾರೋಗ್ಯ ಅಪ್ಪ ಮಾಡಿರೋ ಸಾಲ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಮನಸ್ಸಲ್ಲಿ ಮೂರು ನಾಲ್ಕು ಐದು ವರ್ಷದಿಂದ ಮನಸ್ಸಲ್ಲಿ ಹುಡುಗನ ಹುಡುಗಿನೂ ಹಾಕ್ಕೊಂಡು ಅವರೇ ಪ್ರಪಂಚ ಅಂದ್ಕೊಂಡು ಮನೆಯಲ್ಲಿ ಮದುವೆಗೆ ಒಪ್ಸೋಕ್ಕಾಗದೆ ಅವ್ಳನ್ನ ಮದುವೆ ಆಗೋಣ ಬೇಡವ ಅನ್ನೋ ಕ್ಲಾರಿಟಿ ಮಧ್ಯೆ ನೈಂಟಿ ನೈನ್ ಪರ್ಸೆಂಟ್ ಇಷ್ಟಪಟ್ಟವ್ರನ್ನ ಮದುವೆ ಆಗೋಲ್ಲ ಅದಕ್ಕೆ ಇವತ್ತು ಚೌಟ್ರಿಗಳನ್ನ ಧೈರ್ಯವಾಗಿ ಕಟ್ತಾ ಇರೋದು ಜನ ಯಾಕೆ ಅಂದರೆ ಎಷ್ಟೇ ಪ್ರೀತಿಸ ಪರ್ಸೆಂಟ್ ಆಗಿ ಅಪ್ಪ ಅಮ್ಮ ಹೇಳಿ ದುಡುಗನ್ನ ಹುಡುಗಿನ ಮದುವೆ ಆಗ್ತಾರೆ ಅದಕ್ಕೆ ಇವತ್ತು ಚೌಲ್ಟ್ರಿಗಳು ಚೌಟ್ರಿಗಳು ಕಟ್ತಾರೆ ಅಷ್ಟು ಈಸಿ ಅಲ್ಲ ಇದನ್ನೆಲ್ಲ ದಾಟಬೇಕು ದುಡ್ಡಿರಲ್ಲ ಇರಲ್ಲ ಬಂಡವಾಳ ಇರಲ್ಲ ಒಂದು ಐವತ್ತು ಸಾವಿರನೋ ಒಂದು ಲಕ್ಷನೋ ಮನೇಲಿ ಕೊಡ್ತಾರೆ ಬಿಸ್ನೆಸ್ ಮಾಡಬೇಕು ದ ಬೆಸ್ಟ್ ಬಿಸ್ನೆಸ್ ಇನ್ ದ ವರ್ಲ್ಡ್ ಮೈಂಡ್ ಯುವರ್ ಓನ್ ಬಿಸ್ನೆಸ್ ಅಷ್ಟೇ ಮಗ ಸೀಕ್ರೆಟ್ ನಾನು ಎಮ್ ಎಲ್ ಎ ಮಾತಾಡ್ತಿಲ್ಲ ನಾನೊಂದು ಎಂಟರ್ಪ್ರಿನರಾಗಿ ನಾನೊಂದು ಪರಿಶ್ರಮ ನೀಟ್ ಅಕಾಡೆಮಿ ಅಂತ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಕೋಚಿಂಗ್ ಸೆಂಟರು ವರ್ಷಕ್ಕೆ ಕೋಟ್ಯಾಂತ್ ರೂಪಾಯಿ ಜಿ ಎಸ್ ಟಿ ಟ್ಯಾಕ್ಸ್ ಕಟ್ತಿರೋನಲ್ಲಿ ನಾನು ಒಬ್ಬ ಐನೂರೈವತ್ತು ಜನ ಎಂಪ್ಲಾಯೀಸ್ ಇದ್ದಾರೆ ಟೀಚಿಂಗು ನಾನ್ ಟೀಚಿಂಗು ದೊಡ್ಡ ವಿದ್ಯಾಸಂಸ್ಥೆ ಏಳ್ನೂರು ಎಂಟುನೂರು ಜನ ಎಮ್ ಬಿ ಎಸ್ ಡಾಕ್ಟರ್ಸ್ನ ಕ್ರಿಯೇಟ್ ಮಾಡಿದ್ದೀನಿ ಈ ವರ್ಷ ಬೆಂಗಳೂರಿನ ಹದಿನೆಂಟು ಏರಿಯಾದಲ್ಲಿ ಈಗ ಹನ್ನೆರಡು ಏರಿಯಲ್ಲಿ ಕಾಲೇಜ್ ಲಾಂಚ್ ಆಗಿದೆ ಬಂಡವಾಳ ಏನೂ ಇಲ್ಲ ಧೈರ್ಯನೇ ಇನ್ವೆಸ್ಟ್ಮೆಂಟ್ ನನ್ನನ್ನು ಯಾರೋ ಕೇಳಿದ್ರು ಸರ್ ನಿಮ್ಮ ತರ ಬಿಸ್ನೆಸ್ ಮಾಡಬೇಕು ಅಂದ್ರೆ ಏನ್ ಸೀಕ್ರೆಟ್ ಸಾಲ ಮಾಡುವಂತೆ ಭಯ ಆಗುತ್ತೆ ಅಂತ ನಾನು ಹೇಳಿದೆ ಭಯ ಬೀಳ್ಬೇಕಾಗಿರೋದು ಕೊಟ್ಟವನು ತಗೊಂಡೋನಲ್ಲ ಮಗನೇ ಅಂತ ಏಯ್ ಸಾಲ ಮಾಡಿ ಈಗ ಸ್ವಂತ ಕಂಪನಿ ಕಟ್ಟಬೇಕು ಅಂದ್ರೆ ದುಡ್ಡು ಇರಲ್ಲ ಸಾಲ ಮಾಡಬೇಕು ಸಾಲ ಮಾಡೋಕೆ ಭಯ ಬಿದ್ದರೆ ಏ ಮೇನೇಜರ್ ಭಯ ಬೀಳಬೇಕು ನೀನು ಯಾಕೆ ಸಾಲ ಕೊಟ್ಟವರು ಬಿ ಕ್ಲಿಯರ್ ನಾಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಮನೆಯಲ್ಲಿ ದುಡ್ಡು ಅಡ್ಜಸ್ಟ್ ಆಗಲ್ಲ ತರ್ಟಿ ಫಾರ್ಟಿ ಸೈಟ್ ಮನೆಯಲ್ಲಿ ಮಾರೋಕ್ಕಾಗಲ್ಲ ನಾಳೆ ಸ್ವಂತ ಕಂಪ್ನಿ ಕಟ್ಟಬೇಕು ಅಂದರೆ ಧೈರ್ಯ ಇಟ್ಕೊಳ್ಳಿ ಒಂದು ಎರಡು ಮೂರು ವರ್ಷ ದುಡಿರಿ ಇಷ್ಟಪಟ್ಟು ಹುಡುಗನಿಗೋ ಹುಡುಗಿಗೋ ಹೇಳಿ ನಾನು ಸಕ್ಸಸ್ ಆಗೋವರೆಗೂ ವೆಯ್ಟ್ ಮಾಡಮ್ಮ ವೆಯ್ಟ್ ಮಾಡು ಅಂತ ಹೇಳಿ ನೀನು ಇಷ್ಟಪಟ್ಟವ್ರನ್ನ ಒಂದೆರಡು ವರ್ಷ ತ್ಯಾಗ ಮಾಡೋಕ್ಕಿಲ್ಲ ಅಂದರೆ ಅದೆಲ್ಲ ಆಗಲ್ಲ ಒಂದು ಲೈಫ್ ರಿಯಾಲಿಟಿ ಹೇಳ್ತಿದ್ದೀನಿ ಮಗನೇ ನೀನು ಐಶ್ವರ್ಯನ ಮದುವೆ ಆದ್ಲು ಆರು ತಿಂಗಳಿಗೆ ಬೇಜಾರಾಗ್ತಾಳೆ ಅವಳು ನೀನು ವಿರಾಟ್ ಕೊಹ್ಲಿನ ಮದುವೆ ಆದರೂ ಆರು ತಿಂಗಳಿಗೆ ಬೇಜಾರಾಗ್ತಾನವನು ಕಪ್ಪಕ್ಕೆ ತಿಳಿಬೇಡಿ ಅದಕ್ಕೆ ಲೈಫಲ್ಲಿ ಲವ್ ಎಮೋಷನ್ಸು ಅಪ್ಪ ಅಮ್ಮನ ದೂರ ಮಾಡ್ಕೋಬೇಡಿ ನಾಳೆ ಬೆಳಗ್ಗೆ ಪ್ರೀತಿಯಲ್ಲಿದ್ದಾಗ ಮದುವೆ ಆಗಿಬಿಟ್ಟು ಕೆರಿಯರ್ ನಾಳು ಮಾಡಿಕೊಂಡು ಮದುವೆ ಆಗಿ ಒಂದು ವಾರ ಹದಿನೈದು ದಿನ ಚೆನ್ನಾಗಿರುತ್ತೆ ಮತ್ತೆ ತಮ್ಮ ತಂಗಿ ಅಣ್ಣ ಅಕ್ಕ ಫ್ಯಾಮಿಲಿ ಅಪ್ಪ ಅಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಇವ್ರ ಜೊತೆ ಬೆರಿಬೇಕು ಅನಿಸುತ್ತೆ ಮನೆಯಲ್ಲಿ ಎದುರಾಕ್ಕೊಂಡು ಲೈಫ್ನ ಇದು ಮಾಡಿ ಮಾಡಿ